ನಿಮ್ಮ ಒಪಿನಿಯನ್ ಏನು ಈ ವಿಷಯದ ಬಗ್ಗೆ ಅಂತ ಹೇಳಿಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಆಯಿತಾ.
ಪೂಜೆ ಆದ ನಂತರ ನೋಡಿ ಇವಾಗ ಅವಳು ಇದೇ ಆಟ ಅವಳಿಗೆ.
ತುಂಬ ಈಸಿಯಾಗಿ ಮಾಡೋವಂಥ ಗೋಬಿ ಮಟರ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ.
ಒಂದು ಎಷ್ಟು ಜನ ಬಂದವು ಊಟ ಮಾಡಲೆ?
ಮುನುದೇನ
ಮೂರು ಜನ.
ಗಾಡಿನಲ್ಲಿ ಹೋಗಬೇಕು ಅಂತ ತುಂಬ ಆಸೆ ಇತ್ತು.
ಏನ್ರಿ
ಹಾಗಾಗಿ
ಏನಿ
ಏನು ನೋಡಿ ಇಲ್ಲಿ
ಆದಮೇಲೆ ನಾನು ವಿಡಿಯೋ ಕೂಡ ಮಾಡಿರಲಿಲ್ಲ.
ಜುಯ್
ಇವಾಗ ಮತ್ತೆ ಸಂಜೆ ನಾಲ್ಕು ಗಂಟೆ. ನಾನು good morning friends, welcome back friends. ಬೆಳಗ್ಗೆ ಪಾಪು ನೋಡಿ ಇವಾಗ ತಾನೇ ಎದ್ದಿದ್ಲು, ಅವಳಿಗೆ ಅಂತ ಹೇಳ್ಬಿಟ್ಟು ಈ ಥರ ಬನ್ನಿ ದೋಸೆ ಮಾಡಿದ್ದೆ. ಅಂದರೆ ಮೊಲದ ಥರ ಒಂದು ಸ್ವಲ್ಪ ಕಿವಿ ಎಲ್ಲ ಮಾಡಿಬಿಟ್ಟು. ಅವಳಿಗೆ ಉದ್ದಿನ ದೋಸೆ ಅಷ್ಟೊಂದು ಇಷ್ಟ ಆಗಲ್ಲ ಯೂಶ್ವಲಿ, ಅಪರೂಪಕ್ಕೆ ಇಷ್ಟಪಟ್ಟು ತಿನ್ನೋದು. ಹಾಗಾಗಿ ಇನ್ಸಲ ಈ ಥರ ಏನಾದರೂ ಮಾಡಿಕೊಟ್ರೆ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಅಂತ ಹೇಳಿಬಿಟ್ಟು ಸ್ವಲ್ಪ ತುಪ್ಪ ಎಲ್ಲ ಹಾಕಿ ಕೊಡ್ತೀನಿ. ಅವಾಗ ಒಂದು ಸ್ವಲ್ಪ ಇಷ್ಟ ಆಗುತ್ತೆ ಅವಳಿಗೂ. ಬಾಜಿ ಇತ್ತು ಇವತ್ತು, ಸೊ ಅದೊಂಚೂರು ಇಷ್ಟ ಅವಳಿಗೆ. ಹಾಗಾಗಿ ದೋಸೆ ಎಲ್ಲ ತಿನ್ನಿಸ್ಬಿಟ್ಟು ಇವಾಗ ಮತ್ತೆ ಮಧ್ಯಾಹ್ನ ಹನ್ನೊಂದು ಗಂಟೆಗೆ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ.
ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಪೂಜೆ ಆದ ನಂತರ ನೋಡಿ ಇವಾಗ ಅವಳು ಇದೇ ಆಟ ಅವಳಿಗೆ. ಒಂದು ಪೂಜೆ ಮಾಡೋದು, ಇನ್ನೊಂದು ಬಂದು ಈ ಥರ ಬಾಳೆ ಎಲೆಲ್ಲ ಹಾಕಿ ಊಟ ಬಡಿಸೋದು.
ಎಲ್ಲ ಬಂದ ಬಂದ
ಅವು ಎಷ್ಟು ಜನ ಬಂದವು ಊಟ ಮಾಡಲೆ?
ಮುನುದೇನ ಇತ್ತು ತುಂಬ ಜನ ತಾಕಿತ್ತಿ
ಮೂರು ಜನ ಬಂದವ. ಸರಿ. ಹಾಂ ನೋಡಿ ಇಲ್ಲಿ ಒಂದು ಹೂವು ಇಟ್ಟಿದ್ದೀನಿ ಅವಳಿಗೆ. ಅವಳಿಗೆ ಗೊತ್ತಾಗಿಲ್ಲ ನಾನು ಇಟ್ಟಿರೋದಿಲ್ಲ ಅಂತಂದರೆ ಕಿತ್ತಿಟ್ಟು ಬಿಸಾಕ್ಬಿಡ್ತಾಳೆ. ಇಲ್ಲಿ ನೋಡು ಅಪ್ಪಿ ಜನ, ಇಲ್ಲಿ ನೋಡಿ
ಅಂತ ನೋಟೆ
ನೋಡಿ ಒಂದು ನಿಮಿಷ ನೋಡ್ತೆ ಅಂತ ಹೇಳ್ತಾಳೆ. ಒಂದೇ ನೋಡಿಲ್ಲಿ.
ನೋಟೆ ಅನು ಮಣ್ಣು ಗಪ್ಪಿದ್ದೆ.
ಹ್ಞೂ ಮಣ್ಣ ಅದು ಹೆಜ್ಜೆ ಅಲ್ಲದ
ಮಣ್ಣು
ಮಣ್ಣ.
ಮಣ್ಣು.
ಹ್ಞೂ ನಾನು ಇಲ್ಲಿ ಕೂತಿದ್ದೀನಿ ನೋಡಿ ಅವಳ ಜೊತೆ ಮಾತಾಡಿಕೊಂಡು. ಅವಳಿಗೆ ಆಟ ಆಡ್ಬೇಕಂತೆ. ಹಾಗಾಗಿ ಇವಾಗ ಟೈಮ್ ಬಂದು ಹನ್ನೆರಡು ಗಂಟೆ, ಮಧ್ಯಾಹ್ನ ಹನ್ನೆರಡು ಗಂಟೆ. ಆ ಕಡೆ ಎಲ್ಲ ಇಲ್ಲೆಲ್ಲ ಬಿಸಿಲಿದೆ, ಹಾಗಾಗಿ ನಾವಿಲ್ಲಿ ಬಂದು ಕೂತಿದ್ದೀವಿ. ಕುತ್ಕೊಂಡು ಅವಳ ಜೊತೆ ಮಾತಾಡಿಕೊಂಡು ಅವಳು ಆಟ ಆಡ್ತಾ.
ನಿಂಬೆ ಹುಳಿ ಎಷ್ಟು ದೊಡ್ಡದಿದೆ. ಮರದಲ್ಲೇ ಆಗಿರೋದು ಗಜಲಿಂಬೆ ಅಂತ ಹೇಳ್ತೀವಲ್ವಾ, ಅದು ನೋಡಿ. ಒಂದು ಚಿಕ್ಕದಿದೆ ಆ್ಯಂಡ್ ಆಲ್ರೆಡಿ ಒಂದು ಕೊಯ್ದಿದ್ದೀನಿ, ಇನ್ನೂ ಒಂದಿದೆ ನೋಡಿ ಇಲ್ಲಿ. ಫಿಲ್ಟರ್ ವಾಶ್ ಎಲ್ಲ ಆಗ್ತಾಯಿದೆ ಫ್ರೆಂಡ್ಸ್ ಕೆಲಸಗಳು. ಮಳೆ ಕಡಿಮೆ ಆಯ್ತಲ್ವಾ, ಅಂದರೆ ಬಿಸಿಗೆಗೆ ನೀರು ಹಿಡಿಯೋಕ್ಕೆ ನೀರು ಬೇಕಲ್ಲ, ಅದಕ್ಕೋಸ್ಕರ. ಆ್ಯಂಡ್ ಇವಳು ನೋಡಿ ಇಲ್ಲಿದ್ದಾಳೆ. Yes, let's go.
ಏನ್ರಿ
ಏನಿ
ಏನ್ರಿ ಮಾಡೋದು ನೀವು?
ಇವತ್ತಿನ ವ್ಲಾಗನ್ನು ಬೆಳಗಿಂದನೇ ಶುರು ಮಾಡಿಕೊಂಡೆ, ಬಟ್ ಆಮೇಲೆ ನೆಟ್ಟಗೆ ಕಂಟಿನ್ಯೂ ಮಾಡೋಕ್ಕೆ ಆಗಿಲ್ಲ.
ಇವತ್ತು ಮನೆಗೆ ಬೇರೆ ಗೆಸ್ಟ್ ಬಂದಿದ್ದರು, ಆದಮೇಲೆ ನಾನು ವಿಡಿಯೋ ಕೂಡ ಮಾಡಿರಲಿಲ್ಲ. ಇವಾಗ ಮತ್ತೆ ಸಂಜೆ ನಾಲ್ಕು ಗಂಟೆ ನಂತರ ವಿಡಿಯೋನ ಮಾಡ್ತಾಯಿದ್ದೀನಿ. ಒಂದೊಂದು ಸಲ ಇದೇ ಥರ ಆಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ವಿಡಿಯೋ ಏನೋ ಚೆನ್ನಾಗಿ ಮಾಡೋಣ ಇವತ್ತು ವ್ಲಾಗ್ ಕಂಟಿನ್ಯೂ ಆಗಿ ಅಂತ ಅಂದ್ಕೊಂಡೆ, ಬಟ್ ಆದರೆ ಆಗಿಲ್ಲ. ಸರಿ ಅಂತ ಹೇಳ್ಬಿಟ್ಟು ಇನ್ನು ಸಂಜೆ ಹೊತ್ತು ಏನೋ ಇಲ್ಲಿ ಮಾಡ್ತಾಯಿದ್ರು, ಕೆಲಸಗಳೆಲ್ಲ ನಡೀತಾ ಇತ್ತು ನರ್ಸರಿದು. ಹಾಗೆ ಅದನ್ನು ನೋಡಿಕೊಂಡು ಇಲ್ಲಿ ಬಂದಿದ್ವಿ ಮೇಲುಗಡೆ. ಪಾಪುಗಂತೂ ಮಣ್ಣಲ್ಲಿ ಆಟ ಆಡೋಕ್ಕೆ ತುಂಬ ಇಷ್ಟ ಅಲ್ವಾ, ಹಾಗಾಗಿ ಅವಳು ಕೂಡ ಇಲ್ಲಿ ಆಟ ಆಡ್ಬೋದು ಅಂತ ಕರ್ಕೊಂಡು ಬಂದಿದ್ದೆ. ತುಂಬಾ ಸ್ಲೋಪ್ ಇರೋದ್ರಿಂದ ಇಲ್ಲಿ ಇಳ್ಕೊಂಡು ಬರೋದು ಹತ್ಕೊಂಡು ಹೋಗೋದೇ ಒಂದು ದೊಡ್ಡ ಸಾಹಸದ ಥರ ಆಗುತ್ತೆ. ಒಂದೆರಡು ಸರಿ ಹೋದ್ಮೇಲೆ ಆಮೇಲೆ ಅಭ್ಯಾಸ ಆಗುತ್ತೆ. ಬಟ್ ಇವಾಗ ಫುಲ್ ಸ್ಲೋಪ್ ಇರೋದ್ರಿಂದ ನಾನು ಮತ್ತು ಪಾಪು ಹಂಗೋ ಹಿಂಗೋ ಮಾಡ್ಕೊಂಡು ಕೆಳಗಡೆ ಬಂದ್ವಿ. ನಾವು ಹೋಗೋದಕ್ಕಂತೂ ಸ್ವಲ್ಪ ಕಷ್ಟನೇ ಇದೆ. ಬಟ್ ಏನಂದರೆ ನಾವು ಹಿಂಗೆ ಮಾತಾಡ್ಕೊತಾ ಇದ್ವಿ, ನಾವು ಚೈಲ್ಡ್ಹುಡ್ಡಲ್ಲಿ ಈ ಥರ ಜಾರು ಬಂಡೆ ಅಂದರೆ ಸ್ಲೋಪ್ ಇರೋವಂಥದ್ದು ಮಣ್ಣನ್ನು ಸ್ವಲ್ಪ ಅಗದೆಲ್ಲ ಮಾಡಿದ್ರೆ ಅಲ್ಲೋಗಿ ಜಾರು ಬಂಡೆ ಆಟ ಆಡ್ತಾ ಇದ್ವಿ ಅಂತ ನಾವು ನಾವೇ ಮಾತಾಡ್ಕೊತಾ ಇದ್ವಿ. ಅವಾಗ ಅವಳ ಹತ್ರ ಅವರಪ್ಪ ಕೇಳಿದ್ರು, ನೀನು ಕೂಡ ಜಾರು ಬಂಡೆ ಆಟ ಆಡ್ತೀಯ ಇಲ್ಲಿ ಅಂತ ಹೇಳಿ. ಆವಾಗ ಒಂದು ಖುಷಿ ಆಯಿತು ನೋಡಿ. ಹಂಗೆ ಬಂದು ಸೀದಾ ಜಾರಕ್ಕೇ ಶುರು ಮಾಡಿಬಿಟ್ಲು. ಬಟ್ಟೆ ಮಣ್ಣಾಗತ್ತೆ, ಕಾಲು ಕೈ ಮಣ್ಣಾಗತ್ತೆ ಅನ್ನೋದೆಲ್ಲ ಏನೂ ಇಲ್ಲ, ಮಕ್ಳು ಹಂಗೆ ಅಲ್ವಾ, ಆ ಮಣ್ಣಲ್ಲಿ ಜಾರೋದು ಮಣ್ಣಲ್ಲಿ ಆಟ ಆಡೋದು ಅಂತಂದರೆ ಆಯಿತು ಅಷ್ಟೇ, ಸಿಕ್ಕಾಬಟ್ಟೆ ಖುಷಿ. ಸರಿ ಅಂತ ಹೇಳ್ಬಿಟ್ಟು ಆಟ ಆಡ್ಕೊಳ್ಳಿ ಅಂತ ನಾವು ಕೂಡ ಏನೂ ಜಾಸ್ತಿ ರಿಸ್ಟ್ರಿಕ್ಟ್ ಮಾಡಲ್ಲ ಈ ಥರ ಎಲ್ಲ. ಹಾಗಾಗಿ ಅವಳು ಕೂಡ ಚೆನ್ನಾಗಿ ಆಡಿದ್ಲು ಸ್ವಲ್ಪ ಹೊತ್ತು. ನಾವಂತೂ ಚಿಕ್ಕ ವಯಸ್ಸಲ್ಲಿ ನಮ್ಮ ಮನೆ ಹತ್ರ ಎಷ್ಟೊಂದು ಸಲ ಈ ಥರ ಜಾರಿದ್ವಿ ಅಂತಂದರೆ ಜಾರುಬಂಡೆ ಥರ ಮಾಡಿಕೊಂಡು ಸಿಕ್ಕಾಪಟ್ಟೆ, ಆ ಬಿಸಿಲಿರಲಿ ಮಳೆ ಇರಲಿ ಏನೇ ಇರಲಿ, ಆ ಜಾರುಬಂಡೆ ಆಟ ಅಂತೂ ಸಿಕ್ಕಾಪಟ್ಟೆ ಇಷ್ಟ. ಸಖತ್ ಬಿಸಿಲಿದ್ರೂ ನಾವು ಆಟ ಆಡ್ತಾಯಿದ್ವಿ, ಅದೇ ನೆನಪಾಗ್ತಿತ್ತು ನನಗಂತೂ. ಸೊ ನೀವು ಯಾರಾದರೂ ಈ ಥರ ಮಣ್ಣಲ್ಲಿ ಜಾರೋದು ಆಟ ಎಲ್ಲ ಆಡಿದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ. ತುಂಬ ಚೆನ್ನಾಗಿರುತ್ತಲ್ವ ಆ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ, ಇವಾಗ್ಲೂ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ನೆನೆಸ್ಕೊಂಡ್ರೆ ಏನೋ ಒಂಥರ ಖುಷಿ ಆಗುತ್ತೆ.
ಸರಿ, ಒಂದು ಸ್ವಲ್ಪ ತೊಟ್ಟೆಗಳೆಲ್ಲ ತುಂಬ ಮಣ್ಣು ತುಂಬಕ್ಕೆ ಅಂತ ಮಣ್ಣೆಲ್ಲ ತೊಗೊಂಬಂದು ಹಾಕ್ತಿದ್ರ. ನಂಗೆ ಕೂಡ ತಾವರೆಗೆ ಮಣ್ಣು ಬೇಕಿತ್ತು ಅಲ್ವಾ, ಹಾಗಾಗಿ ನನಗೂ ಒಂದು ಸ್ವಲ್ಪ ಒಂದೆರಡು ಬಟ್ಟೆ ಆಗುವಷ್ಟು ಮಣ್ಣು ತಂದು ಕೊಡಿ ಅಂತ ಹೇಳಿದ್ದೀನಿ. ಸೊ ಓ ಅಕ್ಕ ಮನೆಗೆ ಹೋತು ಮಗಳು.
ಅಮ್ಮ ಅಮ್ಮ ಅಕ್ಕ ಎಲ್ಲಿ ಹೋದ್? ಹಿಂಗು
ಹ್ಞೂ ಬಂಡೆ ಮಾಡಬೇಕಂತೆ, ಹಾಗಾಗಿ ಸರಿ ಇಲ್ಲಿಂದ ಅಲ್ಲಿ ತನಕ ಹೋಗಿ ಜಾರು ಅಂತ ಹೇಳಿದ್ದೀನಿ. ಹಾಗಾಗಿ ನೋಡಿ ಹೊರಟಿದ್ದಾಳೆ ಇವಾಗ. ಇದೊಂದು ತುಂಬ ಇಷ್ಟವಾದ ಆಟ ಈಗ. ಮೆಲ್ಲಂಗೆ ನೋಡಿ ಇಲ್ಲಿ ಝುಯ್ ಒಪ್ಪಾತಾ. ಹಾಂ ನೋಡಿ, ಹಾಂ ಅಷ್ಟೇ ಅಷ್ಟೇ, ಏ ಅಷ್ಟೇ ಅಷ್ಟೇ, ಅಲ್ಲಿಂದ ಕೆಳಗಪ್ಪಲಿಲ್ಲ. ಹಾಂ ಮಣ್ಣಲ್ಲಿ ಆಟ ಆಡೋದು ನೋಡಿ. ಗುಂಡಿ ಮಾಡು, ಕಾಲನ್ನ ಕೋಕಿ ಮಾಡು.
ಎಲ್ಲಿದ್ದು ಹಿ ದಾತಿಲ್
ಮಕ್ಕಳನ್ನಂತೂ ತುಂಬ ಸೆನ್ಸಿಟಿವ್ ಆಗಿ ಮಣ್ಣು ಮುಟ್ಟಬೇಡ, ಇಲ್ಲಿ ಹೊರಗಡೆ ಜಾಸ್ತಿ ಓಡಾಡಬೇಡ, ಚಪ್ಪಲಾಕೆ ಹೋಗು, ಆ ಥರ ಎಲ್ಲ ಹೇಳೋದು ಅಷ್ಟು ಒಳ್ಳೆಯದಲ್ಲ ಅಂತ ನನಗನ್ಸುತ್ತೆ. ನನಗಷ್ಟು ಇಷ್ಟ ಇಲ್ಲ ಪರ್ಸ್ನಲಿ ತುಂಬ ಸೆನ್ಸಿಟಿವ್ ಆಗಿ ಬೆಳೆಸೋದು. Because ಅವ್ರಿಗೂ ಇಮ್ಯುನಿಟಿ ಬೂಸ್ಟ್ ಆಗಬೇಕು. ಸುಮ್ಮನೆ ಎಲ್ಲದಕ್ಕೂ ಬಿಸಿ ನೀರೇ ಕುಡಿ, ಇಲ್ಲ ಮಣ್ಣಲ್ಲಿ ಹೋಗಬೇಡ, ಅದು ಮಾಡಬೇಡ, ಇದು ಮಾಡಬೇಡ ಅಂತ ತುಂಬ ರೆಸ್ಟ್ರಿಕ್ಟ್ ಮಾಡಿದ್ರೆ ಅವ್ರ ಚೈಲ್ಡ್ಹುಡನ್ನೇ ನಾವು ಕಿತ್ಕೊಂಡಂಗೆ ಆಗುತ್ತೆ. ಎಲ್ಲದನ್ನು ಎಕ್ಸ್ಪ್ಲೋರ್ ಮಾಡಬೇಕು, ನಮ್ಮ ನೇಚರನ್ನು ಅವರು ಕೂಡ ಎಂಜಾಯ್ ಮಾಡಬೇಕು, ಅದರಲ್ಲಿ ಅವರು ಅದ್ರ ಜೊತೆಗೇ ಬೆಳಿಬೇಕು ಅನ್ನೋದು ನನಗೆ ಇಷ್ಟ. ಇಲ್ಲ ಅಂತಂದರೆ ಸ್ವಲ್ಪ ಏನೋ ಮಣ್ಣು ಮುಟ್ಟಿದ್ರು, ಇಲ್ಲ ಏನೋ ಮಣ್ಣಲ್ಲಿ ಹೋದ್ರು, ಬರಿಗಾಲಲ್ಲಿ ಹೋದ್ರು ಅಂತಂದರೆ ಕಾಲು ನೋವಾಗೋದು, ಇಲ್ಲ ಮಣ್ಣಲ್ಲಿ ಮಣ್ಣು ಮುಟ್ಟಿದ ತಕ್ಷಣ ಅಲರ್ಜಿ ಆಗೋದು, ಆ ಥರ ಎಲ್ಲ ಶುರು ಆಗಿಬಿಡತ್ತೆ. ಅದು ಬಿಟ್ಟು ಸ್ವಲ್ಪ ಸ್ವಲ್ಪನೇ ಅವ್ರಿಗೂ ಅಭ್ಯಾಸ ಇದೆ ಅಂತಂದರೆ ಅದೇನೂ ಸಮಸ್ಯೆ ಆಗಲ್ಲ. ಇದು ಇಷ್ಟು ಬಂದು ನನ್ನ ಪರ್ಸ್ನಲ್ ಒಪಿನಿಯನ್ನು. ನಿಮ್ಮ ಒಪಿನಿಯನ್ ಏನು ಈ ವಿಷಯದ ಬಗ್ಗೆ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ ಆಯಿತಾ. ಇಲ್ಲಿ ನರ್ಸರಿಗೆ ಬೇಕಾಗಿರೋ ಥರ ಎಲ್ಲ ಮಣ್ಣೆಲ್ಲ ತುಂಬಿರೋಂಥ ಪ್ಲಾಸ್ಟಿಕ್ ಎಲ್ಲ ಇಟ್ಟಿದ್ರು. ನಮ್ಮನೆ ನಾಯಿ ಒಂದೊಂದ್ಸಲ ಇಲ್ಲೆಲ್ಲ ಬಂದುಬಿಟ್ಟು ಆಮೇಲೆಲ್ಲ ಬೀಳಿಸ್ಬಿಟ್ರೆ ಅಂತ ಹೇಳ್ಬಿಟ್ಟು ಫುಲ್ ಇದಕ್ಕೆ ಒಂದು ಕವರ್ ಮಾಡ್ತಾ ಇದ್ವಿ. ಬೆಳಗ್ಗೆ ತನಕ ಹಿಂಗೆ ಇರಲಿ ಅಂತ ಹೇಳ್ಬಿಟ್ಟು. ಸಂಜೆ ಹೊತ್ತು ಅದನ್ನು ಬಿಟ್ಟಾಗ ಆಮೇಲೆ ಎಲ್ಲ ಬಂದು ದೂಡಿ ಹಾಕಿ ಎಲ್ಲ ಕಿತಾಪತಿ ಮಾಡಿಬಿಡತ್ತೆ. ಅದಕ್ಕೋಸ್ಕರ ಫುಲ್ ಇಲ್ಲಿ ನೆಟ್ ಹಾಕಿ ಈ ಥರ ಕವರ್ ಮಾಡ್ತಾ ಇದ್ದೀವಿ.
ಆತಾ ಫ್ರೆಂಡ್ಸ್, ಕಂಪ್ಲೀಟೆಡ್. ಹೋಗೋಣ ಇನ್ನು ಮನೆಗೆ ಹೋಗೋಣ. ಇವಳನ್ನು ಹೋಗಿ ಸ್ನಾನ ಮಾಡಿಸ್ಬೇಕು. ಎಷ್ಟೊತ್ತು ಸ್ನಾನ ಮಾಡಿಸಿದ್ರೂ ಕೆಸರು ಹೋಗಲ್ಲ, ಆ ಥರ ಮಣ್ಣು ಹಾಕಿ ಮಣ್ಣು ಇದೆ ಮೈ ಮೇಲೆ. ಬನ್ನಿ ಆಮೇಲೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡಿ. ಆಲ್ರೆಡಿ ನಾವು ಮೇಲೆ ಬಂದ್ವಿ, ಅವ್ರು ಇನ್ನು ಅಲ್ಲಿದ್ದಾರೆ, ಬರ್ತಾರೆ ಇವಾಗ. ಆ್ಯಂಡ್ ಇವಳಿಗೆ ಯಾವಾಗಿಂದ ಗಾಡಿನಲ್ಲಿ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಹಾಗಾಗಿ ಇವಾಗ ನೋಡಿ ಎರಡು ಗೋಣಿ ಆಗುವಷ್ಟು ಮಣ್ಣಿದೆ, ಇದು ನನಗೆ ತಾವರೆಗೆ ಹಾಕೋಕ್ಕೆ. ಆ್ಯಂಡ್ ಇವಳಿಗೆ ಗಾಡಿನಲ್ಲಿ ಹೋಗ್ಬೇಕಿತ್ತಲ್ವ, ಅದಕ್ಕೋಸ್ಕರ ಇದ್ರೊಳಗಡೆ ಕೂರಿಸಿದ್ದೀನಿ, ಕೂತ್ಕೊಂಡ್ರೆ ಆರಾಮ್ಸೆ ಹೋಗ್ಬೋದು ಅಂತ. ಹಸ್ಬೆಂಡ್ ಬಂದ ನಂತರ ಸ್ಟಾರ್ಟ್ ಮಾಡಿ ಕರ್ಕೊಂಡು ಕರ್ಕೊಂಡು ಹೋಗ್ತಾರೆ. ಹಾಗೆ ನೋಡಿ ಬಂದರು ಬಂದರು.
ಮತ್ತೆ ಹೋತಾ?
ಇನ್ನು ನಾವು ಮನೆಗೆ ಹೋಗೋದು.
ಸ್ಟಾರ್ಟ್ ಮಾಡ್ತೆ ಗಟ್ಟಿ ಕೂಚಿ ಅತ್ತ.
ಎಂತ ಆಗ್ತಿಲ್ಲ ಮಗಳು. ಹೋಪ ಅಮ್ಮ ಕೂಡ ಏ ನೆಗೆ ನೋಡಿ ಈಗ ಈಗ ರಾಜ ಧೈರ್ಯಲ್ಲಿ ಕೂಬಲ ಇಡ್ತುಳೆ ಇದು.
ಫ್ರೆಂಡ್ಸ್, ಇವತ್ತು ಸಖತ್ ಟೇಸ್ಟಿಯಾಗಿ ತುಂಬ ಈಸಿಯಾಗಿ ಮಾಡೋವಂಥ ಗೋಬಿ ಮಟರ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಈಸಿ ಕೂಡ ಮಾಡೋದು. ಇದರ ನೀವು ಚಪಾತಿ ಆಗಿರ್ಬೋದು, ಅನ್ನದ ಜೊತೆಗೆ, ಇಲ್ಲ ಅಂತಂದರೆ ಗೀ ರೈಸ್, ಜೀರಾ ರೈಸ್ ಇದ್ರೆಲ್ಲ ಜೊತೆಗೂ ತಿನ್ಬೋದು. ಸಖತ್ತಾಗಿರತ್ತೆ. ಖಂಡಿತವಾಗ್ಲೂ ಒಂದ್ಸಲ ಟ್ರೈ ಮಾಡಿ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇವಾಗ ಫಸ್ಟ್ ಇಲ್ಲಿ ನಾನು ಹಸಿ ಬಟಾಣಿನ ಸ್ವಲ್ಪ ಉಪ್ಪು ಹಾಕಿ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಬೆಂದ ನಂತರ ಅದನ್ನು ನೀರು ಸೋಸಿ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ. ಇವಾಗ ಒಂದು ಬಾಣಲಿಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿ ನಾವು ಗೋಬಿನ ಕ್ಲೀನ್ ಮಾಡಿ ಎತ್ತಿಟ್ಕೊಂಡಿರ್ತೀವಲ್ವ, ಅದನ್ನು ಸೇರಿಸ್ಕೋಬೇಕು. ಗೋಬಿನ ನೀವು ನೀರು ಹಾಕಿ ಕುದಿಸ್ಕೊಳ್ಬಾರ್ದು, ಜಸ್ಟ್ ಬಿಸಿನೀರಲ್ಲಿ ಹಾಗೇ ನೆನೆಸ್ಬಿಟ್ಟು ವಾಶ್ ಮಾಡಿಕೊಂಡು ಡ್ರೈ ಮಾಡಿ ಇಟ್ಕೊಳ್ಳಿ. ಇವಾಗ ಈ ಎಣ್ಣೆಯಲ್ಲಿ ಈ ಗೋಬಿಗಳನ್ನು ಹಾಕಿ ಫ್ರೈ ಮಾಡ್ಕೊಳ್ಳಿ. ತುಂಬ ಚೆನ್ನಾಗದು ಫ್ರೈ ಮಾಡ್ಕೋಬೇಕು.
ಸ್ವಲ್ಪ ಮೀಡಿಯಮ್ ಟು ಹೈ ಫ್ಲೇಮಲ್ಲೇ ಫ್ರೈ ಮಾಡ್ಕೊಳ್ಳಿ. ತುಂಬ ಲೋ ಫ್ಲೇಮಲ್ಲಿ ಮಾಡ್ಕೊಳ್ಳೋ ಅವಶ್ಯಕತೆ ಏನೂ ಇಲ್ಲ. ಜಸ್ಟ್ ಅದ್ರ ಕಲರ್ ಎಲ್ಲ ಹೊರಗಡೆಯಿಂದ ಚೇಂಜ್ ಆಗಬೇಕು ಅಷ್ಟೇ. ಗೋಬಿನ ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಒಂದು ಒಳ್ಳೆ ಅರೋಮಾ ಬರುತ್ತೆ. ಆ್ಯಂಡ್ ನೀವು ಗ್ರೇವಿನಲ್ಲಿ ಗೋಬಿನ ತಿನ್ನೋವಾಗ ಅದರ ಟೇಸ್ಟೇ ತುಂಬ ಡಿಫ್ರೆಂಟ್ ಆಗಿರುತ್ತೆ. ಖಂಡಿತವಾಗ್ಲೂ ಈ ಥರ ಒಂದು ಮೆಥಡನ್ನು ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಇವಾಗ ಮಸಾಲೆಗೆ ಅಂತ ಹೇಳಿಬಿಟ್ಟು ನಾನಿಲ್ಲಿ ಮಿಕ್ಸಿ ಜಾರ್ಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಹಾಗೆ ಒಂದು ಸಣ್ಣ ತುಂಡಾಗುವಷ್ಟು ಶುಂಠಿ, ಸ್ವಲ್ಪ ಕೆಂಪು ಮೆಣಸಿನ್ಕಾಯಿ ಇದಿಷ್ಟು ಹಾಕಿ ಚಕ್ಕೆ ಲವಂಗನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದೆರಡು ಪೀಸ್ ಆಗುವಷ್ಟು ಚಕ್ಕೆ, ಒಂದು ಸಣ್ಣ ಲವಂಗ ಇದಿಷ್ಟು ಹಾಕ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ಈ ಥರ ಹಸಿ ಈರುಳ್ಳಿ ಮಸಾಲೆ ಹಾಕಿ ಮಾಡೋದ್ರಿಂದ ಗ್ರೇವಿಗೆ ಒಂದು ಡಿಫ್ರೆಂಟ್ ಟೇಸ್ಟ್ ಇರುತ್ತೆ. ಯಾವಾಗಲೂ ಮಸಾಲೆನ ನಾವು ಹುರಿದ್ಬಿಟ್ಟು ಮಾಡ್ತೀವಲ್ವ, ಬಟ್ ಈ ಥರ ಮಾಡಿ ನೋಡಿ ತುಂಬ ಚೆನ್ನಾಗಾಗುತ್ತೆ. ಇವಾಗ ಅಷ್ಟರಲ್ಲಿ ಗೋಬಿ ಕೂಡ ಸ್ವಲ್ಪ ಫ್ರೈ ಆಗಿದೆ, ಸ್ವಲ್ಪ ಕಲರ್ ಕೂಡ ನೋಡಿ ಚೇಂಜ್ ಆಗಿದೆ, ಸ್ವಲ್ಪ ರೋಸ್ಟ್ ಆದಂಗೆ ಆದರೆ ಸಾಕು. ಆಗ ಫ್ರೈ ಆಗಿರುವಂಥ ಗೋಬಿನ ಒಂದು ಬೇರೆ ಪ್ಲೇಟ್ಗೆ ಎತ್ತಿಟ್ಕೊಂಡಿದ್ದೀನಿ. ಅದೇ ಬಾಣಲೆಗೆ ಒಂದೆರಡು ಸ್ಪೂನ್ ಆಗುವಷ್ಟು ಎಣ್ಣೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆ, ಹಾಗೆ ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿನ ಸೇರಿಸ್ಕೊಂಡು ಈರುಳ್ಳಿ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೊಳ್ಬೇಕು. ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಬೇಕು ಇದನ್ನು. ಸ್ವಲ್ಪ ಹಸಿ ಹಸಿದ್ರಷ್ಟು ಚೆನ್ನಾಗಿರಲ್ಲ, ಸ್ವಲ್ಪ ಗೋಲ್ಡನ್ ಕಲರ್ ಬರೋ ತನಕ ನೀಟಾಗಿ ಹುರ್ಕೊಳ್ಳಿ. ಆ ಕಡೆ ಈರುಳ್ಳಿ ಫ್ರೈ ಆಗುವಷ್ಟರಲ್ಲಿ ಇಲ್ಲೊಂದು ಟೊಮೆಟೊ ಪ್ಯೂರಿನ ಮಾಡ್ಕೊಳ್ಳೋಣ. ಚೆನ್ನಾಗಿ ಹಣ್ಣಾಗಿರುವಂಥ ಟೊಮೆಟೊನ ನಾನಿಲ್ಲಿ ಚಿಕ್ಕ ಚಿಕ್ಕ ಟೊಮೆಟೊ ಆಗಿರೋದ್ರಿಂದ ನಾಲ್ಕು ತೊಗೊಂಡಿದ್ದೀನಿ, ನೀವು ನೋಡಿಕೊಂಡು ತಗೋಬೋದು. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಕಡ್ಡಿ ಬರುತ್ತಲ್ವ, ಅದನ್ನು ಒಂದು ಸ್ವಲ್ಪ ಸೇರಿಸ್ಕೊಂಡಿದ್ದೀನಿ. ಇದಿಷ್ಟನ್ನು ರುಬ್ಕೊಂಡು ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ಈ ಕಡೆ ಈರುಳ್ಳಿ ಕೂಡ ಸ್ವಲ್ಪ ಫ್ರೈ ಆಗಿದೆ. ಅದಕ್ಕೆ ನಾವು ಆಲ್ರೆಡಿ ಆವಾಗಲೇ ಮಸಾಲೆ ರುಬ್ಬಿದ್ವಲ್ವ, ಈರುಳ್ಳಿ ಮಸಾಲೆ, ಅದನ್ನು ಸೇರಿಸ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈ ಮಸಾಲೆ ಎಲ್ಲ ಹಸಿ ವಾಸನೆ ಹೋದ ನಂತರ ನಾನಿಲ್ಲಿ ಟೊಮ್ಯಾಟೊ ಪ್ಯೂರಿ ಮಾಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಅದನ್ನು ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು, ಅರಶಿನ ಪುಡಿ, ಖಾರದ ಪುಡಿ, ಹಾಗೆ ಧನಿಯಾ ಪುಡಿ, ಜೀರಿಗೆ ಪುಡಿ ಇದಿಷ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲೋ ಫ್ಲೇಮ್ ಮಾಡಿ ಮುಚ್ಚಿಟ್ಟು ಬೇಯಿಸ್ಕೊಳ್ಳಿ. ಇದು ಒಂದು ಸ್ವಲ್ಪ ಎಣ್ಣೆ ಬಿಡಬೇಕು, ಅಂದರೆ ಸ್ವಲ್ಪ ಚೆನ್ನಾಗಿ ಹಸಿ ವಾಸನೆ ಎಲ್ಲ ಹೋಗಬೇಕು. ಈರುಳ್ಳಿ ಕೂಡ ಹಸಿಯಾಗೆ ಹಾಕಿರ್ತೀವಿ, ಹಾಗಾಗಿ ಅದೆಲ್ಲ ಕ್ಲೀನಾಗಿ ಫ್ರೈ ಆಗಬೇಕು. ಸ್ವಲ್ಪ ಹೊತ್ತು ಮುಚ್ಚಿ ಮೀಡಿಯಮ್ ಫ್ಲೇಮ್ ಇಲ್ಲ ಲೋ ಫ್ಲೇಮ್ ಮಾಡಿ ಸ್ವಲ್ಪ ಹೊತ್ತು ಚೆನ್ನಾಗಿ ಬೇಯಿಸ್ಕೋಬೇಕು. ಆವಾಗ ಒಂದು ಒಳ್ಳೆ ಘಮ ಬಂದಿರುತ್ತೆ ನೋಡಿ. ಇವಾಗ ಮಸಾಲೆ ಕೂಡ ಸ್ವಲ್ಪ ತಿಕ್ಕಾಗಿದೆ ಆ್ಯಂಡ್ ಆ ಹಸಿ ವಾಸನೆ ಎಲ್ಲ ಹೋಗಿದೆ. ಇವಾಗ ನಾನು ನಾವು ಫ್ರೈ ಮಾಡಿರುವಂಥ ಗೋಬಿ ಮತ್ತು ಬೇಯಿಸ್ಕೊಂಡಿರುವಂಥ ಬಟಾಣಿನ ಹಾಕ್ಕೊಳ್ತಾ ಇದ್ದೀನಿ. ನಾವು ಗೋಬಿನ ಫ್ರೈ ಮಾಡಿರ್ತೀವಲ್ವ, ಅದು ಕೂಡ ಒಂದು ಸ್ವಲ್ಪ ಕುಕ್ಕಾದಂಗೆ ಆಗಿರುತ್ತೆ. ಮತ್ತೆ ಏನೂ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ ಜಾಸ್ತಿ ಹೊತ್ತು. ಜಸ್ಟ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಮಸಾಲೆ ಎಲ್ಲ ಅಡ್ಜಸ್ಟ್ ಮಾಡಿಕೊಂಡ್ರೆ ಆಯಿತು. ಒಂದೆರಡು ಕುದಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಖತ್ತಾಗಿರುತ್ತೆ ಗ್ರೇವಿ ಮಾತ್ರ. ಈ ಥರ ಫಸ್ಟ್ ನಾನು ಈ ಮಸಾಲೆ ಜೊತೆಗೇ ಮಿಕ್ಸ್ ಮಾಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ನೀರು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಹಾಕ್ಕೊಳ್ಳಿ. ಇದಕ್ಕೇನು ಗೋಡಂಬಿ ಅದು ಇದು ಎಲ್ಲ ಏನೂ ಬೇಡ, ತುಂಬ ಸಿಂಪಲ್ಲಾಗಿ ಮಾಡ್ಕೋಬೋದು. ನೀವು ಮಸಾಲೆ ತಿಕ್ನೆಸ್ ಅಂದರೆ ಗ್ರೇವಿ ತಿಕ್ನೆಸ್ ನಿಮಗೆ ಜಾಸ್ತಿ ಬೇಕು ಅಂತಂದರೆ ಟೊಮೆಟೊ ಪ್ಯೂರಿ, ಈರುಳ್ಳಿ ಕ್ವಾಂಟಿಟಿ ಎಲ್ಲನೂ ಜಾಸ್ತಿ ಹಾಕ್ಕೊಂಡ್ರೆ ಆಯಿತು ಅಷ್ಟೇ. ಗೋಡಂಬಿ ಎಲ್ಲ ಹಾಕೋ ಅವಶ್ಯಕತೆ ಇಲ್ಲ. ತುಂಬ ಚೆನ್ನಾಗಿರುತ್ತೆ ಮಾತ್ರ ಸಖತ್ತಾಗಿ. ಆ್ಯಂಡ್ ಉಪ್ಪು ಕೂಡ ಅಷ್ಟೇ, ನೀವು ನೋಡ್ಕೊಂಡು ಹಾಕ್ಕೊಳ್ಳಿ. ಬಟಾಣಿ ನಾವು ಬೇಯಿಸ್ಬೇಕಾದ್ರೆ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಅದ್ರ ಜೊತೆಗೆ ಗ್ರೇವಿ ಕೂಡ ಹಾಕಿದ್ದೀನಿ ಆಲ್ರೆಡಿ. ಸೊ ನೋಡಿಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ಆಲ್ರೆಡಿ ನಾನು ಒಂದೆರಡು ಕುದಿ ಕುದಿಸಿದ ನಂತರ ಇವಾಗ ಅದಕ್ಕೆ ಒಂದು ಕ್ಯೂಬ್ ಆಗುವಷ್ಟು ಬೆಣ್ಣೆ, ಅದ್ರ ಜೊತೆಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸೂರಿ ಮೆಥಿ, ಒಂದು ಸ್ವಲ್ಪ ಗರಂ ಮಸಾಲ ಇದಿಷ್ಟು ಹಾಕ್ಕೊಂಡ್ರೆ ಸಕ್ಕತ್ತಾಗಿರುವಂತಹ Gobi matar ready ಆಗುತ್ತೆ. ಈ ಗೋಬಿ ಬದಲು ನೀವು ಆಲೂಗಡ್ಡೆನಾದರೂ ಯೂಸ್ ಮಾಡ್ಬೋದು, ಇಲ್ಲ ಆಲೂಗಡ್ಡೆ, ಗೋಬಿ, ಬಟಾಣಿ ಇದಿಷ್ಟನ್ನು ಹಾಕ್ಕೋಬೋದು. ಈ ಥರ ಸೇಮ್ ಮಸಾಲೆನಲ್ಲಿ ಮಾಡ್ಕೋಬೋದು. ಯಾವತ್ತೂ ಅಷ್ಟೇ ಈ ಥರ ಸಬ್ಜಿ ಅಥವಾ ಗ್ರೇವಿ ಎಲ್ಲ ಮಾಡಿದಾಗ ನೀವು ಒಂದು ಸ್ವಲ್ಪ ಲಾಸ್ಟಲ್ಲಿ ಬೆಣ್ಣೆ, ಕಸೂರಿ ಮೆಥಿ ಹಾಗೆ ಒಂದು ಸ್ವಲ್ಪ ಗರಂ ಮಸಾಲ ಹಾಕೋದನ್ನು ಮಿಸ್ ಮಾಡಬೇಡಿ. ಇನ್ನೇನು ಆಫ್ ಮಾಡ್ತೀರಾ ಅಂತೀವಲ್ವ, ಆ ಥರ ಆ ಟೈಮಲ್ಲಿ ಹಾಕ್ಕೋಬೇಕು. ತುಂಬಾ ಚೆನ್ನಾಗಿ, ತುಂಬ ಫ್ಲೇವರ್ಫುಲ್ಲಾಗಿ ಗ್ರೇವಿ ರೆಡಿ ಆಗಿದೆ. ಇವಾಗ ನೋಡ್ತಾ ಇದ್ರೂ ಎಷ್ಟು ಚೆನ್ನಾಗಿತ್ತಪ್ಪ, ಇನ್ನೊಂದ್ಸಲಿ ಮಾಡ್ಕೋಬೇಕು ಅಂತ ಅನ್ನಿಸ್ತಾ ಇದೆ ನನಗಂತೂ. ಅಷ್ಟು ಚೆನ್ನಾಗಾಗಿತ್ತು. ಖಂಡಿತವಾಗ್ಲೂ ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ, ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ಥರ ರೆಸಿಪಿ ಮಾಡೋಕ್ಕೆ ನಿಮಗೇನು ಜಾಸ್ತಿ ಟೈಮ್ ಕೂಡ ಹಿಡ್ಸಲ್ಲ, ಬೇಗ ಆಗುತ್ತೆ ಆ್ಯಂಡ್ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಹಸ್ಬೆಂಡ್ ಅಂತೂ ಏನಿದು ರೆಸ್ಟೋರೆಂಟ್ ಥರ ಘಮ ಬರ್ತಿದೆಯಲ್ಲ, ಏನು ಸಖತ್ತಾಗಿದೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟು ತಿಂದರು. ಅದು ನಿಜವಾಗ್ಲೂ ಒಂದ್ಸರಿ ಮಿಸ್ ಮಾಡದೆ ಟ್ರೈ ಮಾಡಿ ಆಯಿತಾ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ please do like, share, comment. ಇನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಇನ್ನೊಂದು ವಿಡಿಯೋದೊಂದಿಗೆ. ಅಲ್ಲಿ ತನಕ take care and bye. Thanks for watching.